ವಿದ್ಯಾರ್ಥಿಗಳೇ ಕೇಳಿ, ಯಾಮಾರಿದರೆ ನೀವು ಕಟ್ಟಬೇಕಾಗುತ್ತೆ ಲಕ್ಷ ಲಕ್ಷ ಅಮೌಂಟು, ಅದು ಸಹ ನಿಮ್ಮದೇ ಆದ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಪಡೆದುಕೊಳ್ಳಿಕ್ಕೆ. ಹೌದು, ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಒಂದು ಪ್ರಕರಣ ಇಂತಹದ್ದೊಂದು ಬೆಳಕಿಗೆ ಬಂದಿದೆ. ಕೆಎಲ್ಇ ಸಂಸ್ಥೆ ಬರೋಬ್ಬರಿ ನಾಲ್ಕು ಲಕ್ಷವನ್ನ ವಿದ್ಯಾರ್ಥಿಯೊಬ್ಬರಿಗೆ ತಮ್ಮ ಮೂಲ ದಾಖಲೆಗಳನ್ನ ಹಿಂಪಡೀಲಿಕ್ಕೆ ಕಟ್ಟಬೇಕು ಅಂತೇಳಿ ವಿದ್ಯಾರ್ಥಿಗೆ ಹೇಳಿತು. ಆದ್ರೆ ವಿದ್ಯಾರ್ಥಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಶುಲ್ಕ ನಿಯಂತ್ರಣ ಸಮಿತಿಗೆ ಈ ಕುರಿತು ದೂರನ್ನ ನೀಡಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶುಲ್ಕ ನಿಯಂತ್ರಣ ಸಮಿತಿಯ ನ್ಯಾಯಮೂರ್ತಿಗಳಾದಂತಹ ಶ್ರೀನಿವಾಸ್ ಗೌಡರವರು ವಾದ ಮತ್ತೆ ಪ್ರತಿವಾದವನ್ನ ಆಲಿಸಿ ಕೊನೆಗೆ ವಿದ್ಯಾರ್ಥಿ ಐವತ್ತು ಸಾವಿರ ರೂಗಳನ್ನ ಕಟ್ಟಿ ತಮ್ಮ ಮೂಲ ದಾಖಲೆಗಳನ್ನ, ಒರಿಜಿನಲ್ ಡಾಕ್ಯುಮೆಂಟ್ಸ್ ನ ಪಡ್ಕೊಳ್ಳಿಕ್ಕೆ ಆದೇಶ ನೀಡಿದ್ರು. ಹಾಗೇನೆ ಕೆಎಲ್ಇ ಸಂಸ್ಥೆಗೂ ಸಹ ಐವತ್ತು ಸಾವಿರ ಕಟ್ಟಿಸ್ಕೊಂಡು ವಿದ್ಯಾರ್ಥಿಗೆ ನೀಡಬೇಕಾದಂತಹ ಮೂಲ ದಾಖಲೆಗಳನ್ನ ಹಿಂದಿರುಗಿಸಿ ಅಂತೇಳಿ ಆದೇಶವನ್ನ ನೀಡಿತು. ಹೌದು, ಈ ಕುರಿತು ಒಂದು ಇತ್ತೀಚೆಗೆ ಒಂದು ಮಾಹಿತಿ ಹೊರಬಿದ್ದಿರೋದು. ಇದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಎಂ ಡಿ ಎಸ್ ಸ್ನಾತಕೋತ್ತರ ದಂತವೈದ್ಯಕೀಯ ಕೋರ್ಸ್ಗೆ ಅವರು ದಾಖಲಾಗಿದ್ರು. ಆದರೆ ಆರ್ಥಿಕ ಸಮಸ್ಯೆಯ ಒಂದು ಕಾರಣದಿಂದ ವಿದ್ಯಾರ್ಥಿ ಮಧ್ಯದಲ್ಲೇ ಕೋರ್ಸ್ನ ಬಿಟ್ಟು ಉದ್ಯೋಗಕ್ಕೆ ಸೇರಿಕೊಂಡ್ರು. ಸೊ ಅನಂತರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅವ್ರಿಗೆ ಮೂಲ ದಾಖಲೆಗಳು ಬೇಕಿತ್ತು. ಅದಕ್ಕೆ ನನಗೆ ಮೂಲ ದಾಖಲೆಗಳನ್ನ ಹಿಂತಿರುಗಿಸಿ ಅಂತೇಳಿ ಕೆಎಲ್ಇ ಸಂಸ್ಥೆಗೆ ಅವರು ಕೇಳಿಕೊಂಡ್ರು. ಆದ್ರೆ ಅವರು ಮಧ್ಯಂತರದಲ್ಲಿ ನೀವು ಬಿಟ್ರೆ ಈ ಒಂದು ಸೀಟ್ಗೆ ನಾವು ಬೇರೆಯವ್ರನ್ನ ಭರ್ತಿ ಮಾಡಕ್ಕಾಗಲ್ಲ, ನಮ್ಗೆ ಶಾಲೆ ನಮ್ಗೆ ನಷ್ಟವಾಗುತ್ತೆ ಅಂತೇಳಿ ವಿದ್ಯಾರ್ಥಿ ಹತ್ರ ನಾಲ್ಕು ಲಕ್ಷ ಅಮೌಂಟ್ ನ ಕಟ್ಟಿ ಕೇಳಿದ್ರು. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿ ಶುಲ್ಕ ನಿಯಂತ್ರಣ ಸಮಿತಿಗೆ ಒಂದು ದೂರನ್ನ ಕೊಟ್ಟಿದ್ದು. ಸೊ ಈ ಸಮಯ ಈ ಸಮಯದಲ್ಲೂ ಸಹ ಒಂದು ಕೆಎಲ್ಇ ಸಂಸ್ಥೆಯ ಪರವಾಗಿ ಹಾಜರಾಗಿದ್ದ ಪ್ರತಿನಿಧಿಗಳು ಈ ಒಂದು ಇದೇ ಕಾರಣವನ್ನ ಶುಲ್ಕ ನಿಯಂತ್ರಣ ಸಮಿತಿ ಮುಂದೆನೂ ಸಹ ವಾದ ಮಾಡಿದ್ರು. ಸೊ ವಿದ್ಯಾರ್ಥಿ ಮಧ್ಯಂತರದಲ್ಲಿ ಕೋರ್ಸ್ನ ಬಿಟ್ಟು ಹೋದ್ರೆ ನಮಗೆ ನಷ್ಟವಾಗುತ್ತೆ, ಸಂಸ್ಥೆಗೆ ನಷ್ಟವಾಗುತ್ತೆ. ಹಾಗೇನೆ ಆ ಒಂದು ಸೀಟ್ಗೆ ಬೇರೆ ವಿದ್ಯಾರ್ಥಿಗೆ ನಾವು ಸೀಟು ಕೊಡ್ಲಿಕ್ಕಾಗಲ್ಲ, ಮತ್ತೆ ಭರ್ತಿ ಮಾಡ್ಲಿಕ್ಕೂ ಆಗಲ್ಲ. ಸೊ ಆದ್ರಿಂದ ನಾವು ನಾಲ್ಕು ಲಕ್ಷ ಕೇಳಿದೀವಿ ಅಂತೇಳಿ ಸಂಸ್ಥೆಯ ಪ್ರತಿನಿಧಿ ವಾದವನ್ನ ಮಂಡಿಸಿದ್ರು. ಸೊ ಅವಾಗ ಪ್ರತಿವಾದಿ ಏನು ವಿದ್ಯಾರ್ಥಿ ಪರ ಹಾಜರಾಗಿದ್ದಂತಹ ಒಂದು ಪ್ರತಿನಿಧಿಯವರು ವಾದವನ್ನ ಮಂಡಿಸಿದ್ರಿಂದ ವಿದ್ಯಾರ್ಥಿ ಆರ್ಥಿಕ ಸಮ ಸಮಸ್ಯೆಯಿಂದ ಕೋರ್ಸ್ನ ಮಧ್ಯದಲ್ಲೇ ಬಿಟ್ಟಿದ್ದಾರೆ. ಸೊ ಆದ್ರಿಂದ ಅವರ ಹತ್ರ ಐವತ್ತು ಸಾವಿರಗಳನ್ನ ಈಸ್ಕೊಂಡು ಒರಿಜಿನಲ್ ಡಾಕ್ಯುಮೆಂಟ್ಸ್ ನ ವಿದ್ಯಾರ್ಥಿಗೆ ನೀಡಿ ಅಂತೇಳಿ ಆದೇಶವನ್ನ ನೀಡಿತು. ಇದೇ ರೀತಿ ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಹಾಗೆಯೇ bengaluru ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಒಂದು ಎರಡು ಪ್ರಕರಣಗಳು ಇದೇ ರೀತಿ ಇದ್ವು. ಅವ್ರಿಗೂ ಸಹ ವಿದ್ಯಾರ್ಥಿಗಳು ಆರೋಗ್ಯ ಸಮಸ್ಯೆಯಿಂದ ಹಾಗೇನೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸೇರಿ ಓದಬೇಕು ಅನ್ನೋ ದೃಷ್ಟಿಯಿಂದ ಅವರು ಕೋರ್ಸ್ನ ಮಧ್ಯದಲ್ಲೇ ಬಿಟ್ಟಿದ್ದಾರೆ. ಆದ್ರಿಂದ ಅವ್ರಿಗೂ ಸಹ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಹಿಂತಿರುಗ್ ಹಿಂತಿರುಗಿಸ್ಬೇಕು ಅಂತೇಳಿ ಶುಲ್ಕ ನಿಯಂತ್ರಣ ಸಮಿತಿ ಆದೇಶ ನೀಡಿದೆ. ಸೊ ಇನ್ ಮುಂದೆ ಯಾವುದೇ ಒಂದು ಖಾಸಗಿ ಸಂಸ್ಥೆಗೆ ಏನಾದರೂ ನೀವು ಸೇರ್ಕೊಂಡ್ರೆ, ಇಂತಹ ಬೇಡಿಕೆಗಳೇನಾದ್ರು ಇಟ್ಟರೆ ನೀವು ಮತ್ತೆ ಹೀಗೆ ಶುಲ್ಕ ನಿಯಂತ್ರಣ ಸಮಿತಿಗೆ ದೂರು ನೀಡಿ ಅಲಿಬೇಕಾಗುತ್ತೆ. ಆದ್ದರಿಂದ ಯಾವುದೇ ವಿದ್ಯಾರ್ಥಿಗಳು ನೀವು ವೃತ್ತಿಪರ ಕೋರ್ಸ್ಗಳಿಗೆ ಆಗಲಿ ಯಾವುದೇ ಕೋರ್ಸ್ಗೆ ಸೇರ್ಕೊಂಡ್ರು ಸಹ ಮೂಲ ದಾಖಲೆಗಳನ್ನ ನೀಡಬೇಕಾದ್ರೆ ಮೊದಲೇ ನೀವು ಯಾವ ರೀತಿ ಏನ್ ಸಮಸ್ಯೆ ಆಗುತ್ತೆ ಮುಂದೆ ಮೂಲ ದಾಖಲೆಗಳನ್ನ ಪಡಿಬೇಕಾದ್ರೆ ನಿಯಮಗಳೇನಿರುತ್ತೆ ಅಂತೇಳಿ ಒಂದು ಮಾಹಿತಿನ ತಿಳ್ಕೊಂಡು ನಿಯಮ ನಿಯಮಗಳನ್ನ ತಿಳ್ಕೊಂಡು ನೀವು ಕೋರ್ಸ್ಗೆ ಸೇರ್ಕೋಬೇಕಾದ್ರೆ ಅದಕ್ಕೆ ಸಂಬಂಧಿಸಿದಂತೆ ನೀವು ಅವಾಗ ಆ ಒಂದು ಸಂದರ್ಭದಲ್ಲಿ ನಿರ್ಧಾರವನ್ನ ತಗೊಂಡು ಮೂಲ ದಾಖಲೆಗಳನ್ನ ನೀಡಿ. ಹಾಗೆಯೇ ಯಾವುದೇ ಕೋರ್ಸಿಗೆ ಸೇರ್ಕೋಬೇಕಾದ್ರೂ ನೀವು ಮೊದಲು ನಿರ್ಧಾರವನ್ನ ತೆಗೆದುಕೊಳ್ಳಿ. ಯಾಕಂದ್ರೆ ಕೋರ್ಸು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇರುತ್ತೆ. ಆ ಮಧ್ಯದಲ್ಲಿ ನೀವು ಬೇರೆ ನಿರ್ಧಾರಗಳನ್ನ ತಗೊಂಡ್ರೆ ಈ ರೀತಿ ಸ್ಟಕ್ ಆಗ್ಬೇಕಾಗಿರುತ್ತೆ. ಆಮೇಲೆ ಒಂದು ಹುದ್ದೆ ಯಾವುದೋ ಒಂದು ಕೋರ್ಸಿಗೆ ಸೇರ್ಕೊಂಡಿರ್ತೀರಿ, ಮಧ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇರ್ತೀರಾ, ಈಗ ಡಿಗ್ರಿ ಸೇರ್ಕೊಂಡಿರ್ತೀರಾ, ಪಿ ಯು ಸಿ ಮೇಲೆ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಿರ್ತೀರಾ, ಬರೀತೀರಾ, ಸೆಲೆಕ್ಟ್ ಆಗ್ತೀರಾ. ಆ ಮಧ್ಯದಲ್ಲಿ ನೀವೇನಾದ್ರೂ ಕೋರ್ಸ್ನ ಮಧ್ಯಕ್ಕೆ ಬಿಟ್ಟು ವಾಪಸ್ ಬರಬೇಕು, ಹಾಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಇಲ್ಲೂ ಸಬ್ಮಿಟ್ ಮಾಡಬೇಕಾಗಿರುತ್ತೆ, ಹಾಗೆ ಎನ್ ಒ ಸಿಗಳನ್ನು ಸಹ ತಗೋಬೇಕಾಗಿರುತ್ತೆ ಕೆಲವೊಂದು ಇನ್ಸ್ಟಿಟ್ಯೂಟ್ಗಳಲ್ಲಿ ಮತ್ತೆ ಕೆಲವೊಂದು ಸರ್ಕಾರಿ ಹುದ್ದೆಗಳಿಗೆ ಸೇರ್ಕೊಂಡಿದ್ರೆ. ಸೊ ಇಂತಹ ಸಂದರ್ಭದಲ್ಲಿ ಈ ಎಲ್ಲ ಮೂಲ ದಾಖಲೆಗಳನ್ನ ಹಿಂಪಡೆಯೋದು ಸ್ವಲ್ಪ ಕಷ್ಟನೇ ಆಗಿರುತ್ತೆ. ಆದ್ರಿಂದ ಯಾವುದೇ ಸಂಸ್ಥೆಗೆ, ಅದರಲ್ಲೂ ಸಹ ಖಾಸಗಿ ಸಂಸ್ಥೆಗಳಿಗೆ ನೀವು ಶಿಕ್ಷಣಕ್ಕೆ ಸೇರ್ಕೊಂಡ್ರಂತೂ, ಹಾಗೇನೆ ಕೆಲವು ಕಡೆ ಖಾಸಗಿ ಸಂಸ್ಥೆಗಳು ಏನಿರ್ತವೆ ಕಂಪ್ನಿಗಳು, ಅಲ್ಲೂ ಸಹ ಕೆಲವು ಕಡೆ ಮೂಲ ದಾಖಲೆಗಳನ್ನ ಕೇಳ್ತಾರೆ, ಕೆಲವು ಕಡೆ, ಎಲ್ಲ ಕಡೆ ಎಲ್ಲ. ಸೊ ಅಲ್ಲೂ ಸಹ ನೀವು ಎಚ್ಚರಿಕೆಯಿಂದ ಮೂಲ ದಾಖಲೆಗಳನ್ನ ನೀಡಬೇಕಾಗಿರುತ್ತೆ. ಇನ್ ಇನ್ ಕೇಸ್ ಸಡನ್ ಆಗಿ ನೀವು ಹಿಂಪಡಿಬೇಕಂದ್ರೆ ಯಾವ ರೂಲ್ಸ್ ಇರುತ್ತೆ, ಏನಿರುತ್ತೆ ಅಂತೇಳಿ ಅದನ್ನೆಲ್ಲ ನೀವು ಅರಗಿಸ್ಕೊಳ್ಬೋದು ಅಂತ ಹೇಳಿದ್ರೆ ನೀವು ಆರಾಮ್ಸೆ ನೀವು ಕಣ್ಮುಚ್ಕೊಂಡು ಮೂಲ ದಾಖಲೆಗಳನ್ನ ನೀಡಿ. ಸೊ ಈ ರೀತಿ ಎದುರಾಗುತ್ತೆ ಸಮಸ್ಯೆಗಳು. ಸೊ ಈ ನಿಟ್ಟಿನಲ್ಲಿ ಇವಾಗ ಶುಲ್ಕ ನಿಯಂತ್ರಣ ಸಮಿತಿ ವಿದ್ಯಾರ್ಥಿಗಳಿಗೆ ಮೂಲ ದಾಖಲೆಗಳನ್ನ ನೀಡಬೇಕು ಅಂತೇಳಿ ಆದೇಶ ನೀಡಿದೆ. ಯಾವಾಗ ಅರ್ಧದಲ್ಲಿ ಕೋರ್ಸ್ ಬಿಟ್ಟು ಯಾವ್ದಾದ್ರು ಕಾರಣಗಳಿಂದ ಕೋರ್ಸ್ ಬಿಟ್ರೆ ಅವರಿಗೆ ಮೂಲ ದಾಖಲೆಗಳನ್ನ ನೀಡಬೇಕು ಅಂತೇಳಿ ಶುಲ್ಕ ನಿಯಂತ್ರಣ ಸಮಿತಿ ಆದೇಶವನ್ನು ಆದೇಶವನ್ನ ನೀಡಿದೆ. ಸೊ ಇಂತಹ ಪರಿಸ್ಥಿತಿಗಳು ಎದುರಾಗ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು ತಾವು ಯಾವುದೇ ಒಂದು ಈ ರೀತಿ ಸಮಸ್ಯೆ ಎದುರಾದಾಗ ಶುಲ್ಕ ನಿಯಂತ್ರಣ ಸಮಿತಿಯು ಸಹ ನಿಮಗೆ ಸಹಾಯ ಮಾಡಲಿಕ್ಕೆ ಮುಂದಿರುತ್ತೆ. ಅಲ್ಲಿ ನೀವು ದೂರುಗಳನ್ನ ನೀಡಬೇಕಾಗಿರುತ್ತೆ ಅನ್ನೋದನ್ನ ಮಾಹಿತಿ ಮಾಹಿತಿ ನಿಮಗೆ ಇರಲಿ ಅಂತೇಳಿ ಈ ಒಂದು ವಿಡಿಯೋನ ಮಾಡಿದೆ, ಈ ಒಂದು ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ ಅಥವಾ ಉದ್ಯೋಗ ಮಾಹಿತಿಯೊಂದಿಗೆ ಅಥವಾ ಶಿಕ್ಷಣ ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಇಂತಹ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ವಿದ್ಯಾರ್ಥಿಗಳು ಹಾಗೆ ಪೋಷಕರು ತಪ್ಪದೇ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಯಾವುದೇ ಪ್ರಶ್ನೆಗಳಿದ್ದರೆ ಕೇಳಿ. ಯಾವ ಎಂತಹ ವಿಡಿಯೋಗಳನ್ನ ಮಾಡಬೇಕು ನಾನು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತೆ, ನಿಮ್ಮ ಒಂದು ಪ್ರಶ್ನೆ ಏನಿದೆ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಅಂತಹ ಪ್ರಶ್ನೆಗಳನ್ನು ಸಹ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಲಿಕ್ಕೆ ಮರಿಬೇಡಿ ಅಂತೇಳಿ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್.